ಹರೇ ಗಣೇಶ ನರಸಿಂಹ ಮಿತ್ರರೇ, ಗಣೇಶನುಚ ಭಾರತವರ್ಷ ಗುಜರಾತಿ ಮಾತನಾಡುತ್ತಿರುವುದು. ಇವತ್ತಿನ ಈ ವಿಡಿಯೋ ಮಾಹಿತಿ ಏನೆಂದರೆ ಪಂಚಮುಖಿ ಆಂಜನೇಯನ ತಂತ್ರ. ನನ್ನನ್ಸೋ ಮಟ್ಟಿಗೆ ಕನ್ನಡದಲ್ಲಿ ಈ ತಂತ್ರವನ್ನು ನಾನೇ ಫಸ್ಟ್ ಹೇಳ್ತಾ ಇದ್ದೀನಿ ಕಾಣುತ್ತೆ. ನೋಡಿ, ಪಂಚಮುಖಿ ಆಂಜನೇಯನ ತಂತ್ರ ಅಂದರೆ ನಾವೆಲ್ಲರೂ ನೀವೆಲ್ಲರೂ ನೋಡಿರ್ತೀರ, ಆಂಜನೇಯ ಐದು ಐದು ಮುಖದವನು ಇರ್ತಾನೆ. ಹಾಗಾಗಿ ಈ ಪಂಚಮುಖಿ ಆಂಜನೇಯ ತಂತ್ರ ಎದಕ್ಕೆ ಅಂತ ಹೇಳಿದ್ರೆ, ನಾನು ಒಂದೊಂದು ಒಂದೊಂದಾಗಿ ಮೊದಲು ಹೇಳು ಹೇಳ್ತೇನೆ ನಿಮಗೆ. ನೋಡಿ, ಆಂಜನೇಯನಿಗೆ ಐದು ಮುಖಗಳು ಇರುತ್ತೆ. ಒಂದು ಅಂದರೆ ಆಂಜನೇಯನ ಸ್ವಂತ ಮುಖ, ಎರಡನೆಯದು ವರಾಹ ಮುಖ, ಮೂರನೆಯದು ನರಸಿಂಹನ ಮುಖ, ನಾಲ್ಕನೆಯದು ಹಯಗ್ರೀವ ಮುಖ, ಐದನೆಯದು ಗರುಡನ ಮುಖ. ಈ ಐದು ಮುಖಗಳನ್ನು ಕೂಡಿದರೆ ಪಂಚಮುಖಿ ಆಂಜನೇಯ ಅಂತ ಹೇಳ್ತಾರೆ. ಇದರಲ್ಲಿ ಏನಾಗುತ್ತೆ ಪಂಚಮುಖಿ ಆಂಜನೇಯದಲ್ಲಿ ಅಂದರೆ ಒಂದೊಂದು ದಿಕ್ಕಿಗೆ ಒಂದೊಂದು ಮುಖಗಳು ಅಂತ ಇರುತ್ತೆ. ಫಸ್ಟು ಪೂರ್ವದಲ್ಲಿ ಕಪಿಮುಖ ಅಂದರೆ ಸ್ವಂತ ಆಂಜನೇಯನ ಮುಖ, ಎರಡನೆಯದು ದಕ್ಷಿಣದಲ್ಲಿ ನರಸಿಂಹನ ಮುಖ, ಮೂರನೆಯದು ಪಶ್ಚಿಮದಲ್ಲಿ ಗರುಡನ ಮುಖ, ನಾಲ್ಕನೆಯದು ಉತ್ತರದಲ್ಲಿ ಆದಿವರಾಹನ ಮುಖ, ಐದನೆಯದು ಊರ್ಧ್ವ ಅಂದರೆ ಮೇಲೆ ಹಾಂ ಹಯಗ್ರೀವ ಮುಖ ಅಂತ. ಇದಕ್ಕೆ ಪಂಚಮುಖಿ ಆಂಜನೇಯ ಅಂತ ಹೇಳ್ತಾರೆ. ಇಲ್ಲಿ ಪಂಚಮುಖಿ ಆಂಜನೇಯನ ಮಂತ್ರಗಳಿಂದ ಏನಾಗುತ್ತೆ, ಒಂದನೆಯದು ಕಪಿಮುಖದ ಪರವಾಗಿ ನಿರ್ಣಯವನ್ನು ನಿಮಗೆ ಒಂದನೆಯದು ಕಪಿಯ ಮುಖದ ಪರವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೋಡಿ, ಪೂರ್ವ ದಿಕ್ಕಿನಲ್ಲಿ ಕಪಿರೂಪದಿಂದ ಪ್ರಜ್ವಲಿಸುವ ಭಗವಂತನಾದ ದರ್ಶನಾಬದ್ಧ ಆಂಜನೇಯನಾಗುತ್ತಾನೆ. ಯಾರಿಗೆ ಜೀವನದಲ್ಲಿ ಸದಾ ಶತ್ರು ಕಾಟ, ಶತ್ರು ಬಾಧೆ, ಶತ್ರು ಹಿಂಸೆ, ಶತ್ರು ಪೀಡೆ, ಹಿತಶತ್ರುಗಳು ಅಥವಾ ಶತ್ರುಗಳಿಂದ ಉಂಟಾಗುವ ಮೊದಲ ಮೊದಲಾದಂತಹ ಶತ್ರುಗಳಿಂದ ಉಂಟಾಗುವಂಥ ಮೊದಲ ಮೊದಲಾದಂತಹ ಸಮಸ್ಯೆಗಳು ಅಥವಾ ನಾನಾ ರೀತಿ ಉತ್ಪಳಗಳು, ತೊಂದರೆಗಳು, ವಿಘ್ನಗಳು ನಿಗ್ರಹಿಸುವ ಶಕ್ತಿಯನ್ನು ಈ ಕಪಿರೂಪದ ಆಂಜನೇಯನು ಅನುಗ್ರಹಿಸುತ್ತಾನೆ. ಕಪಿರೂಪದಲ್ಲಿ ಆಂಜನೇಯನು ಪೂರ್ವ ದಿಶೆಯಲ್ಲಿ ಪರಿಪಾಲಿಸುತ್ತಾನೆ. ಅಂದರೆ ಪೂರ್ವ ಅಂತ ಹೇಳಿದ್ರೆ ಈಸ್ಟು. ಇವನು ತನ್ನ ಉಸಿರಾಟದ ಕ್ರಿಯೆಯಿಂದ ವಿಶಿಷ್ಟವಾದ ಶಬ್ದವನ್ನು ಆವ ಆವಿರ್ಭವಿಸುತ್ತಾನೆ. ಆ ಶಬ್ದವೇ ಠಮ್. ನೋಡಿ, ಠಮ್ ಅಂತ ಹೇಳಿ ಹೇಳಬೇಕಾದ್ರೆ ನಿಮ್ಮದೊಂದು ಉಸಿರು ಹೊರಗಡೆ ಬರುತ್ತೆ. ಆದ್ದರಿಂದ ಯಾವ ಮನುಷ್ಯನ ಮುಖ, ಯಾವ ಮನುಷ್ಯನ ಮನೆಯಲ್ಲಿ ವಾಸ್ತುವಿನ ಅಥವಾ ಜಾತಕದಲ್ಲಿ ಶತ್ರುಗಳಿಂದ ದೋಷ ಇರುತ್ತದೆಯೋ ಎಂದಾಗ ಪೂರ್ವಾಭಿಮುಖವಾಗಿ ಕುಳಿತು ಪಂಚಮುಖಿ ಆಂಜನೇಯ ಆಂಜನೇಯನನ್ನು ಶತ್ರು ಸಂಹಾರ, ಶತ್ರುಗಳಿಂದ ಉಂಟಾಗುವ ಎಲ್ಲ ರೀತಿಯಿಂದ ಅಡಚಣೆಗಳನ್ನು ನಿವಾರಿಸಲು ಶುದ್ಧ ಚಿತ್ತದಿಂದ ಪ್ರಾರ್ಥಿಸಿ ಪಂಚಮುಖಿ ಆಂಜನೇಯನ ಕಪಿರೂಪದ ಬೀಜ ಮಂತ್ರವನ್ನು ಠಮ್ ಅಂತ ಜಪಿಸಬೇಕು. ಆಮೇಲೆ ಅವರ ಮುದ್ರೆಯನ್ನು ಹಾಕಬೇಕು. ಮುದ್ರೆಯಿಂದ ಕೃತಗಳ ಜಾತಕದಲ್ಲಿನ ವಾಸವಿರುವ ಮನೆಗಳು, ವಾಸ್ತುವಿನ ದೋಷಗಳು, ಶತ್ರು ದೋಷಗಳು ನಿಸ್ಸಂದೇಹವಾಗಿ ನಿವಾರಣೆ ಆಗುತ್ತೆ. ಇವತ್ತು ಎರಡನೆಯ ಮುಖ ನರಸಿಂಹನ ಮುಖ.
ದಕ್ಷಿಣ ದಿಕ್ಕಿನಲ್ಲಿ ನರಸಿಂಹ ರೂಪದಿಂದ ಭಗವಂತನು ಪ್ರಕಟಿಸುತ್ತಾನೆ, ಭಗವಂತನ ದರ್ಶನವಾಗುತ್ತದೆ. ಯಾರ ಜಾತಕದಲ್ಲಿ ಎಂಥ ದೋಷ, ಮಾಟ, ಮಂತ್ರ, ಬ್ರಹ್ಮಹತ್ಯಾದಿ, ಭಾನಾಮತಿ, ಶಾಕಿನಿ, ಡಾಕಿನಿ, ಕಾಕಿನಿ, ಕಾಮಿನಿ, ಮೋಹಿನಿ, ಹಲವಾರು ಕ್ಷುದ್ರ ದೇವತೆಗಳ ಆಹ್ವಾನೆ, ಉಚ್ಚಾಟನೆ, ಬಾಧೆ, ಭೂತ, ಪ್ರೇತ, ಪಿಶಾಚಾದಿ ಮೊದಲಾದ ಪ್ರೇತ ಬಾಧೆಗಳನ್ನು, ದುಷ್ಗ್ರಹಗಳ ಬಾಧೆಯನ್ನು ಉಂಟ ಉಂಟಾಗುವ ಎಲ್ಲ ಉಪದ್ರವಗಳನ್ನು ಉಪಶಮನ ಮಾಡುವ ಶಕ್ತಿಯನ್ನು ದಕ್ಷಿಣಾಭಿಮುಖಿಯಾಗಿ ನಾರಸಿಂಹ ರೂಪಿಯಾಗಿ ಆಂಜನೇಯನು ಹೊಂದಿರುತ್ತಾನೆ. ನಾರಸಿಂಹ ರೂಪಿಯಾಗಿ ಆಂಜನೇಯನು ದಕ್ಷಿಣ ದಿಶೆಯನ್ನು ಪರಿಪಾಲಿಸುವಾಗ ತನ್ನ ಉಸಿರಾಟದ ಗರ್ಜನೆಯಿಂದ ಹಮ್ ಅಂತ ಉಚ್ಚ ಹಮ್ ಅಂತ ಉಚ್ಚಾರಣೆ ಆಗುತ್ತದೆ. ಆದ್ದರಿಂದ ಯಾರ ಜಾತಕದಲ್ಲಿ ಅಥವಾ ಮನೆಯ ವಾಸ್ತವಿಕನಲ್ಲಿ ಭೂತ ಪ್ರೇತ ದುಷ್ಗ್ರಹಗಳ ಅಪಿಚಾರ ದೋಷ ಪರ ಪರಮಂತ್ರ ಪರತಂತ್ರ ಪುತ್ತಳಿಕಾ ಪ್ರಯೋಗ ಆತ್ಮಪ್ರಯೋಗ ಚಂಡಿ ಚೌಡಿ ಕಟ್ಟು ಕೀಲನ ಮಾರಣ ಸ್ತಂಭನ ವಶೀಕರಣ ಪಲಾಯನ ಇತ್ಯಾದಿ ದುಷ್ಪ್ರಯೋಗವಾಗಿರುತ್ತದೆಯೋ ಅಂತಹ ಜಾತಕರು ದಕ್ಷಿಣಾಭಿಮುಖವಾಗಿ ಕುಳಿತು ಆಂಜನೇಯನ ಅಭಿಚಾರ ತಂತ್ರವನ್ನು ದೋಷದಿಂದ ರಕ್ಷಿಸಲು ಶುದ್ಧ ಚಿತ್ತದಿಂದ ಪ್ರಾರ್ಥಿಸಬೇಕು. ಪಂಚವದನ ಆಂಜನೇಯನು ದಕ್ಷಿಣಾಭಿಮುಖಿ ನರಸಿಂಹರೂಪ ಬೀಜ ಮಂತ್ರವಾದ ಹಮ್ಮನ್ನ ಹಮ್ಮಂದ ಶಕ್ತಿ ಮಂತ್ರವನ್ನು ಜಪಿಸಿ ಪಂಚಮುಖಿ ಆಂಜನೇಯನ ಮುದ್ರೆಯಿಂದ ಆರಾಧಿಸಿ ನರಸಿಂಹಮುಖಿ ಆಂಜನೇಯನ ಕೃತುವಿನಿಂದ ಮನೆಯಲ್ಲಿರುವ ಎಲ್ಲ ಸಕಲ ಕೃತ್ರಿಮ ದೋಷಗಳನ್ನು ನಿವಾರಣೆ ಮಾಡ್ಕೋಬಹುದು. ಮೂರನೆಯದು, ದಕ್ಷಿಣ ದಿಕ್ಕಿನಲ್ಲಿ ವೈನತೆಯ ವೈನ ವೈನತೆಯ ಗರುಡ ರೂಪದಿಂದ ಆವಿರ್ಭವಿಸುತ್ತಾನೆ. ಭಗವಂತನು ದರ್ಶನಬದ್ಧನಾಗುತ್ತಾನೆ. ಮೊದಲು ಹೇಳಿದಂತೆ ಗರುಡನು ರೇಚಕ ಸ್ವರೂಪಿ. ರೇಚಕ ಅಂದರೆ ಹೊರಗೆ ಹೋಗುವುದು. ಅಂದರೆ ಯಾವುದೇ ನಮ್ಮ ಯಾವುದೇ ನಮ್ಮ ನಕಾರಾತ್ಮಕ ಶಕ್ತಿಗಳು, ಯಾವುದೇ ನಮ್ಮಲ್ಲಿರುವ ವಿಷ ಅಥವಾ ರೋಗಗಳನ್ನು ಹೊರಹಾಕುವನು ಯಾರು? ಗರುಡ ರೂಪಿ ಆಂಜನೇಯ. ಈ ವಿಷಯವನ್ನು ಹೊರಹೊಮ್ಮಿಸಿ ಇಲ್ಲಿ ಸೂಕ್ಷ್ಮ ತಿಳಿಯಬೇಕಾದದ್ದು ಅತಿ ಮುಖ್ಯವಾದ ಸಮುದ್ರ ಮಂಥನ ಸಮಯದಲ್ಲಿ ಅಗಾಧವಾದ ಹಾಲಾಹಲದ ಹಾಲಾಹಲದ ನಂತರವೇ ಅಮೃತ ಉದ್ಭವವಾಯಿತು. ಕಾರ್ಕೂಟಕ ವಿಷವನ್ನು ಔಷಧಿಯ ಔಷಧಿಯ ರೂಪವಾಗಿ ಬಳಸುವ ಪದ್ಧತಿ ಚರಕ ಸಂಹಿತೆಯಂಥ ಶ್ರೇಷ್ಠ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖಿಸಿದೆ. ಅಂತೆಯೇ ಗರುಡರೂಪಿ ಹನುಮನು ಸಕಲ ರೋಗಗಳನ್ನು ಹರಬಲ್ಲ ಸೂಕ್ಷ್ಮಾತೀತ ಶಕ್ತಿ ಉಳ್ಳವನು. ಯಾರ ಮನೆಯಲ್ಲಿ ಜಾತಕದಲ್ಲಿ ರೋಗ ರುಜಿನಿ ದೋಷದಿಂದ ಪ್ರಾರಬ್ಧ ಕರ್ಮದ ಫಲವಾದ ಉಂಟಾಗುವ ಕುಷ್ಠರೋಗ, ಕ್ಷಯರೋಗ, ಅಪಸ್ಮಾರ, ಕರ್ಕಾಟಕ ರೋಗ ಮೊದಲಾದ ಕ್ರೂರ ಆರೋಗ್ಯ ಸಮಸ್ಯೆಗಳನ್ನು ನೆರಳುವ ಬಾಧೆಗಳಿಂದ ಉಪಶಮನ ಮಾಡುವ ಶಕ್ತಿಯನ್ನು ಪಶ್ಚಿಮಾಭಿಮುಖಿಯಾಗಿ ಗರುಡನ ಆಂಜನೇಯನು ಹೊಂದಿರುತ್ತಾನೆ. ಗರುಡ ರೂಪದ ಆಂಜನೇಯನು ಪಶ್ಚಿಮ ದಿಶೆಯನ್ನು ಪರಿಪಾಲಿಸುವಾಗ ತನ್ನ ಉಸಿರಾಟದಿಂದ ಮತ್ತು ಪೀಳಿಯಿಂದ ವಿಶಿಷ್ಟವಾದ ಶಬ್ದವನ್ನು ಹೊರಹೊಮ್ಮು ಹೊರಹೊಮ್ಮುತ್ತಾರೆ, ಅದೇ ಮಂ. ಆದ್ದರಿಂದ ಯಾರ ಜಾತಕದಲ್ಲಿ ಅಥವಾ ಮನೆಯಲ್ಲಿ ಅಥವಾ ಅವರ ಸದಸ್ಯರಲ್ಲಿ ಅತಿಶಯವಾದಂಥ ರೋಗ ರುಜಿನಿಗಳು, ಆರೋಗ್ಯ ಆರೋಗ್ಯ ಸಮಸ್ಯೆ ಎದುರಾಗುತ್ತದೆಯೋ ಆ ಜಾತಕರು ಪಶ್ಚಿಮಾಭಿಮುಖವಾಗಿ ಪಂಚಮುಖಿ ಆಂಜನೇಯನ ಸಕಲ ರೋಗ ವಿಷ ದೋಷಗಳನ್ನು ವಿಮುಕ್ತಿ ಮಾಡುವ ಅನ್ಯ ಅನ್ಯನ್ಯತೆಯಿಂದ ಪ್ರಾರ್ಥಿಸಬೇಕು.
ನಾಲ್ಕನೆಯ ರೂಪಿಯಾಗಿ ಉತ್ತರಾಭಿಮುಖಿಯಾಗಿ ಆಂಜನೇಯನು. ಉತ್ತರ ದಿಶೆಯಲ್ಲಿ ಆದಿವರಾಹ ರೂಪ, ವರಾಹ ಅಂದರೆ ಹಂದಿ ಅಂತ, ಅಂದರೆ ಆ ಆದಿವರಾಹ ರೂಪದಿಂದ ಕೊಂಗಳಿಸಿ ಹ್ಮ್ ಭಗವಂತನು ದರ್ಶನಬದ್ಧನಾಗುತ್ತಾನೆ. ಯಾರ ಜಾತಕದಲ್ಲಿ ದಾರಿದ್ರ್ಯ, ಎಷ್ಟೇ ದುಡಿದರೂ ಅವರ ಕೈಯಲ್ಲಿ ನಿಲ್ಲುವುದಿಲ್ಲ, ಪೂರ್ವಾರ್ಜಿತ ಸಂಪತ್ತನ್ನು ಕಳೆದುಕೊಂಡು ದಟ್ಟ ದರಿದ್ರರಾಗಿ ವಂಶಾಭಿವೃದ್ಧಿ ಇಲ್ಲದಿರುವುದು, ಜನಿಸಿದ ಮಕ್ಕಳಗಳು ದುರ್ಮರಣವಾಗುವುದು, ಅಂಗವೈಕಲ್ಯ, ಅಪಮೃತ್ಯು ದೋಷವಿರುವುದು, ಹೀಗೆ ವಾಸ್ತುದೋಷ, ಪ್ರಾರಬ್ಧ ಕರ್ಮ ಫಲದಿಂದ ವಂಶಾಭಿವೃದ್ಧಿ ಹಾಗೂ ಸಂಪತ್ತಭಿವೃದ್ಧಿಯಿಂದ ವಂಚಿತರಾದವರ ದೋಷಗಳನ್ನು ಪರಿಹರಿಸುವ ಶಕ್ತಿ ಮಂತ್ರ ಶಕ್ತಿಯು ಉತ್ತರಾಭಿಮುಖವಾಗಿ ವರಾಹರೂಪಿ ಆಂಜನೇಯನು ಹೊಂದಿರುತ್ತಾನೆ. ಆದಿ ವರಾಹರೂಪಿ ಆಂಜನೇಯನು ಉತ್ತರ ದಿಶೆಯಲ್ಲಿ ಪರಿಪಾಲಿಸುವಾಗ ತನ್ನ ಉಸಿರಾಟದ ನಾದದಿಂದ ಲಂ ಅಂದು ಲಂ ಅನ್ನುವ ಬೀಜಾಕ್ಷರವನ್ನು ಹೊಂದಿರುತ್ತಾನೆ. ಯಾರ ಜಾತಕದಲ್ಲಿ ಅಥವಾ ಮನೆಯ ವಾಸ್ತುವಿನಲ್ಲಿ ಅಲಕ್ಷ್ಮಿ ಅನುಗ್ರಹವಿರುತ್ತದೆಯೋ ತನ್ನಿಮಿತ್ತ ವಂಶಾಭಿವೃದ್ಧಿಯಾಗಿ ಸಂಪತ್ತನ್ನು ಅಭಿವೃದ್ಧಿ ಉತ್ತರಾಭಿಮುಖವಾಗಿ ಕುಳಿತು ಪಂಚಮುಖಿ ಆಂಜನೇಯನು ಸೇವಿಸುವುದರಿಂದ ಉತ್ತಮ ದುಡ್ಡು ಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತದೆ. ಹೀಗೆ ಪಂಚವಕ್ರ ಆಂಜನೇಯನು ಉತ್ತರ ಮುಖದ ಆದಿವರಾಹ ರೂಪಿ ಬೀಜ ಮಂತ್ರ ಲಂ ಎಂಬ ಶಕ್ತಿ ಮಂತ್ರವನ್ನು ಜಪಿಸಿ ಪಂಚಮುಖಿ ಆಂಜನೇಯನ ಮುದ್ರೆಯನ್ನು ಪೂಜಿಸಿ ವರಾಹ ಅವತಾರದ ಆಂಜನೇಯನು ಸಂತುಷ್ಟಗೊಳಿಸಿ ಕರುಣೆಯನ್ನು ಪ್ರಾಪ್ತಿ ಮಾಡಬೇಕು. ಈಗ ಊರ್ಧ್ವ ದಿಶೆ ಅಂದರೆ ಮೇಲೆ ಹಯಗ್ರೀವ ಅಂದರೆ ಕುದುರೆಯ ಮುಖ ಅಂತ. ಯಾಕೆಂದರೆ ಮಿತ್ರರೇ, ಕೆಲವರಿಗೆ ಸಂಸ್ಕೃತದ ಶಬ್ದಗಳು ಗೊತ್ತಾಗಲ್ಲ, ಹಾಗಾಗಿ ಹೇಳ್ತಾ ಹೇಳ್ತಾ ಇರೋದು, ಬೇರೆ ಅರ್ಥನ ತಿಳಿದುಕೊಳ್ಳಬೇಡಿ. ಯಾರ ಜಾತಕದಲ್ಲಿ ವಿದ್ಯಾ, ಬುದ್ಧಿ, ಜ್ಞಾಪಶಕ್ತಿ ಜ್ಞಾಪಕ ಶಕ್ತಿ ಅನುಗ್ರಹವಿಲ್ಲವಿಲ್ಲದಿಲ್ವೋ, ಯಾರು ಮಂದಬುದ್ಧಿಯದವರಾಗಿರುತ್ತಾರೆಯೋ, ಯಾರು ಅಜ್ಞಾನದಿಂದ ನಾನಾ ರೀತಿಯ ತೊಂದರೆಗಳನ್ನು ಅನುಭವಿಸುತ್ತಾನೆಯೋ, ಯಾರು ಮಾತಿನಿಂದಲೇ ಎಲ್ಲರನ್ನು ಶತ್ರುಗಳನ್ನಾಗಿ ಪರಿಗಣಿಸುತ್ತಾನೆ, ಅಂಥವರ ಉದ್ಧಾರಕ್ಕಾಗಿ ಪ್ರಕಟಗೊಂಡ ದಿವ್ಯ ರೂಪವು. ಆದರೆ ಇಂಥ ದೋಷಗಳ ಪರಿಹಾರ ಮಾಡುವ ಶಕ್ತಿಯು ಊರ್ಧ್ವಮುಖಿ ಹಯವದನ ರೂಪಿ ಆಂಜನೇಯನು ಹೊಂದಿರುತ್ತಾನೆ. ಹಯಗ್ರೀವ ರೂಪಿ ಆಂಜನೇಯನು ಊರ್ಧ್ವಲೋಕ ಪರಿಪಾಲಿಸುವಾಗ ತನ್ನ ಉಸಿರಾಟದಿಂದ ವಿಶಿಷ್ಟವಾದ ಮಗದೊಂದು ಶಬ್ದ ಶಬ್ದಶಕ್ತಿಯು ಹೊರಹೊಮ್ಮ ಹೊರಹೊಮ್ಮಿಸುತ್ತದೆ. ಅದೇ ರಂ ಎನ್ನುವ ಎಂಬುವ ಬೀಜ ಮಂತ್ರ. ಆದ್ದರಿಂದ ಯಾರು ಸರಸ್ವತಿಯ ಕೃಪೆ ವಂಚಿತರಾಗಿರುತ್ತಾರೆಯೋ, ಯಾರು ನಿರಾಸೆಯಾಗಿ ಅಪಮಾನಗಳಿಗೆ ಒಳಗಾಗುತ್ತಾರೆಯೋ, ಯಾರಿಗೆ ಮಾತೇ ಮೃತ್ಯುವೆನಿಸುತ್ತೆಯೋ ಅಂಥವರು ಪೂರ್ವಾಭಿಮುಖವಾಗಿ ಕುಳಿತು ಆಕಾಶದ ಕಡೆ ನೋಡುತ್ತಾ ಪಂಚಮುಖಿ ಆಂಜನೇಯನನ್ನು ಪೂಜಿಸಿ ಸ್ವಲ್ಪ ಹೊರಹೊಮ್ಮಬಹುದು. ಹಾಗೆ ಪಂಚಮುಖಿ ಆಂಜನೇಯನ ಊರ್ಧ್ವಮುಖ ಹಯಗ್ರೀವ ರೂಪಿ ಬೀಜ ಮಂತ್ರವಾದ ರುಮ್ ಅಂತೂ ಇದೆ. ಈಗ ನೋಡಿ, ಇನ್ನೊಮ್ಮೆ ನಿಮಗೆ ಡಿಟೇಲ್ ಆಗಿ ಹೇಳ್ತಾ ಇದ್ದೀನಿ. ಪೂರ್ವದಲ್ಲಿ ಕಪಿಮುಖ ಆಂಜನೇಯ ಶತ್ರು ಸಂಹಾರಕ, ದಕ್ಷಿಣದಲ್ಲಿ ನರಸಿಂಹಮುಖ ಆಂಜನೇಯ ಅಭಿಚಾರ ಭೂತ ಪ್ರೇತ ಎಲ್ಲ ನಿವಾರಣೆ ಮಾಡುತ್ತಾನೆ, ಪಶ್ಚಿಮದಲ್ಲಿ ಸಕಲ ವಿಷ ರೋಗನಾಶಕ, ಆದಿವರಾಹ ಮುಖ ಉತ್ತರದಲ್ಲಿ ಸರ್ವಸಂಪತ್ಕರ, ಹಾಗೂ ಹಾಗೂ ಊರ್ಧ್ವದಲ್ಲಿ ಹಯಗ್ರೀವ ಮುಖ. ನೋಡಿ, ಈ ಅನುಷ್ಠಾನವನ್ನು ಹೇಗೆ ಮಾಡಬೇಕೀಗ?
ನಿತ್ಯ ತಮ್ಮ ಸ್ನಾನ ಆಹ್ನಿಕ ನಂತರ ಪೂರ್ವಕ್ಕೆ ಎದುರಾಗಿ ಕುಳಿತುಕೊಂಡು ಆಂಜನೇಯನ ಸ್ತೋತ್ರ ಮಂತ್ರ ಪ್ರಯಾಣ ಮಾಡಬೇಕು. ಪ್ರಯಾಣ ಪ್ರಯಾಣ ಪ್ರಯಾಣದ ನಡುವೆ ವಿಘ್ನಗಳನ್ನು ಬಾರದಂತೆ ಎಚ್ಚರ ವಹಿಸಿ ಶ್ರೀರಾಮನನ್ನು ಮನಸಾರೆ ಸ್ಮರಿಸಿ. ಈ ಸ್ತೋತ್ರವನ್ನು ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು, ಐವತ್ನಾಲ್ಕು ಅಥವಾ ನೂರ ಎಂಟು ಪ್ರತಿದಿನ ಜಪಿಸಬಹುದು ಅಥವಾ ನಿಮ್ಮ ಮನಸಾರೆ ನೀವು ಮಾಡಬಹುದು. ಇದರಲ್ಲಿ ಪ್ರಯೋಗ ಪ್ರಯೋಗ ಯಾ ನಿಮಗೆ ಯಾರಿಗೆ ಏನು ಪ್ರಯೋಗ ಮಾಡಬೇಕೋ ಆ ದಿಕ್ಕಿನಲ್ಲಿ ನೀವು ಕುಳಿತುಕೊಳ್ಳಬೇಕು. ಹುಣ್ಣಿಮೆ, ಅಮಾವಾಸ್ಯೆ, ಪ್ರದೋಷ, ಗ್ರಹಣ ಕಾಲ ಪೂರ್ವ ದಿನಗಳಲ್ಲಿ ಈ ದಿವ್ಯ ಮಂತ್ರವನ್ನು ಜಪಿಸುತ್ತಿರಬೇಕು. ಪ್ರಯಾಣದ ನಂತರ ಬಾ ಆಂಜನೇಯನಿಗೆ ಬಾಳೆಹಣ್ಣು, ಜೇನುತುಪ್ಪವನ್ನು ನೈವೇದ್ಯ ಮಾಡಬೇಕು. ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದ ಮೇಲೆ ನಿಮಗೆ ಇದರಿಂದ ಅನುಭವಗಳು ತುಂಬ ಒಳ್ಳೆಯದಾಗುತ್ತದೆ ಮಿತ್ರರೇ. ಈಗ ನಿಮಗೆ ನಾನು ಮಂತ್ರಗಳ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಮಿತ್ರರೇ. ಈಗ ನಾನು ನಿಮಗೆ ಮಂತ್ರಗಳ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈಗ ನೋಡಿ, ಮೊದಲನೆಯದು ಈ ಮಂತ್ರದಿಂದ ನೀವು ಪ್ರಾರಂಭವನ್ನು ಮಾಡಬೇಕಾಗುತ್ತದೆ. ಓಂ ಹ್ರೀಂ ಹರಿಮರ್ಕಟಾಯ, ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ಹೂಂ ಫಟ್ ಘೇ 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 ಸ್ವಾಹ. ಇಲ್ಲಿ ನೀವು ಘೇ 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 ಮೂರು ಸಲವನ್ನು ಹೇಳಬೇಕು. ಈಗ ಎರಡನೇ ಮಂತ್ರ, ಓಂ ನಮೋ ಭಗವತೆ ಪಂಚವದನಾಯ ಪೂರ್ವೇ ಕಪಿಮುಖಾಯ ಓಂ ಠಂ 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 ಸಕಲ ಶತ್ರು ವಿನಾಶಾಯ ಸರ್ವಶತ್ರು ಸಂಹರಣಾಯ ಮಹಾಬಲಾಯ ಹೋಂ ಫಟ್ ಘೇ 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 ಸ್ವಾಹ. ಈ ಮಂತ್ರವು ನೀವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ನಿಮ್ಮ ಲೆಫ್ಟ್ ಕೈ ಮೇಲೆ ರೈಟ್ ಕೈಯನ್ನು ಇಟ್ಕೊಂಡು ಈ ರೀತಿ ಮುದ್ರೆಯನ್ನು ಮಾಡಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಈ ಮಂತ್ರವನ್ನು ಹನ್ನೊಂದು ಸಲ, ಮೂರು ಸಲ, ಒಂಬತ್ತು ಸಲ, ಐದು ಸಲ ಅಥವಾ ಐವತ್ನಾಲ್ಕು, ಮೂವತ್ತಾರು ಈ ರೀತಿ ಹೇಳಬಹುದು. ಈ ಮಂತ್ರದಲ್ಲಿ ಠಂ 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 ಅಂತ ಇಲ್ಲಿ ಇಲ್ಲಿ ಆರು ಸಲ ಠಂ ಅನ್ನೋ ಅಕ್ಷರವು ಉಚ್ಚಾರಣೆ ಆಗಬೇಕು. ಆಮೇಲೆ ಘೇ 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 ಅಂತ ಇದು ಕೂಡ ಆರು ಸಲ ಉಚ್ಚಾರಣೆ ಆಗಬೇಕು. ನೆಕ್ಸ್ಟ್ ಇದೇ ರೀತಿ ಓಂ ನಮೋ ಭಗವತೆ ದಕ್ಷಿಣ ಕರಾಲ್ವದನೆ ನರಸಿಂಹಮುಖಾಯ ಓಂ ಶ್ರೀ ವೀರ ಹನುಮತೆ ಓಂ ಹಂ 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 ಸಕಲ ಭೂತ ಪ್ರೇತ ದಮನಾಯ ಬ್ರಹ್ಮಹತ್ಯಾ ಸಂಬಂಧ ಬಾಧಾ ನಿವಾರಣಾಯ ಮಹಾಬಲಾಯ ಹುಂ ಫಟ್ ಘೇ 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 ಸ್ವಾಹ. ನಿಮ್ಮ ನೀವು ಏನು ಮಾಡ್ತೀರಾ ಅಂದರೆ ಎಡಗೈ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟುಕೊಂಡ್ಬಿಟ್ಟು ಈ ರೀತಿಯನ್ನು ಮುದ್ರೆಯನ್ನು ಹಾಕಿ ಖಂಡಿತವಾಗಿ ಈ ಮಂತ್ರವನ್ನು ಜಪವನ್ನು ಮಾಡಬೇಕು. ಇದು ನಿಮಗೆ ನರಸಿಂಹಮುಖಿ ಆಂಜನೇಯನ ಮಂತ್ರ.
ಇನ್ನೊಂದು, ಈಗ ನಿಮಗೆ ಗರುಡನ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ನಮೋ ಭಗವತೆ ಪಶ್ಚಿಮೆ ವೀರಗರುಡ ಮುಖಾಯ ಓಂ ಶ್ರೀ ವೀರ ಹನುಮತೆ ಮಮ್ಮಂ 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 ಮಹಾರುದ್ರಾಯ ಸಕಲ ರೋಗ ವಿಷ ಪರಿಹಾರಾಯ ಹುಂ ಫಟ್ ಘೇ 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 ಸ್ವಾಹ. ನೆಕ್ಸ್ಟ್ ಹೇಳ್ತಾ ಇರೋದು ಉತ್ ಉತ್ತರಮುಖಿ ವರಾಹರೂಪಿಯ ಆಂಜನೇಯನ ಮಂತ್ರ. ಓಂ ನಮೋ ಭಗವತೆ ಉತ್ತರೆ ಆದಿವರಾಹ ಮುಖಾಯ ಓಂ ಶ್ರೀ ವೀರ ಹನುಮತೆ ಓಂ ಲಂ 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 ಲಕ್ಷ್ಮಣ ಪ್ರಾಣದಾತ್ರೆ ಲಂಕಾಪುರಿ ದಹನಾಯ ಸಕಲ ಸಂಪತ್ಕರಾಯ ಪುತ್ರ ಪೌತ್ರಾದಿ ಅಭಿವೃದ್ಧಿಕರಾಯ ಹುಂ ಫಟ್ ಘೇ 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 ಸ್ವಾಹ. ಈಗ ನಿಮಗೆ ಊರ್ಧ್ವಮುಖಿ ಯಾರು? ಊರ್ಧ್ವಮುಖಿ ಹಯಗ್ರೀವ ದೇವರ ಆಂಜನೇಯ ಮುಖ್ಯ ಅವತಾರ. ಓಂ ನಮೋ ಭಗವತೆ ಪಂಚವದನಾಯ ಊರ್ವದಿಶೆ ಹಯಗ್ರೀವ ಮುಖಾಯ ಓಂ ಶ್ರೀ ವೀರ ಹನುಮತೆ ಓಂ ರುಂ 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 ರುದ್ರಮೂರ್ತಯೇ ಸಕಲ ಲೋಕವಶೀಕರಣಾಯ ವೇದವಿದ್ಯಾ ಸ್ವರೂಪಿಣೆ ಮಹಾಬಲಾಯ ಹುಂ ಫಟ್ ಘೇ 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 ಸ್ವಾಹ. ಇಲ್ಲಿ ನೋಡಿ ಮಿತ್ರರೇ, ನಿಮಗೆ ಠಮ್ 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 ಅಥವಾ ಹಂ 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 ಅಥವಾ ಯಾವುದೇ ಬೀಜಾಕ್ಷರಗಳು ಇಲ್ಲಿ ಆರು ಸಲ ಉಚ್ಚಾರಣೆಯನ್ನು ಮಾಡಬೇಕು. ಆಮೇಲೆ ನಿಮಗೆ ಶತ್ರುಗಳ ದೋಷ ಇದ್ದರೆ ಪೂರ್ವಕ್ಕೆ ಮುಖ ಮಾಡಿ ಅದೇ ಮುದ್ರೆಯನ್ನು ಹಾಕಿ ಹಾಕಿಕೊಂಡು ಆ ಮುದ್ರೆಯನ್ನು ಹಾಕಿಕೊಂಡು ನೀವು ಕಪಿಮು ಕಪಿರೂಪಿ ಆಂಜನೇಯನ ಮಂತ್ರವನ್ನು ಜಪ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಶತ್ರುಗಳ ಬಾ ನಿಮಗೆ ಶತ್ರುಗಳ ಬಾಧೆಯು ನಿವಾರಣೆ ಆಗುತ್ತದೆ. ಅಥವಾ ನಿಮಗೆ ಮಾಟ ಮಂತ್ರ ಭೂತ ಪ್ರೇತ ಪಿಶಾಚಾದಿ ಏನಾದರೂ ಅನುಭವ ಆಗ್ತಾ ಇದ್ದರೆ ನೀವು ದಕ್ಷಿಣದಲ್ಲಿ ನರಸಿಂಹಮುಖ ಆಂಜನೇಯನ ಅನುಗ್ರಹ ನರಸಿಂಹಮುಖ ಆಂಜ ಪಂಚಮುಖಿ ಆಂಜನೇಯನ ಮುದ್ರೆಯನ್ನು ಹಾಕಿಬಿಟ್ಟು ನೀವು ನರಸಿಂಹ ಮುಖ ಆಂಜನೇಯನ ಸ್ತೋತ್ರವನ್ನು ಹೇಳಬೇಕು. ಅಥವಾ ಯಾವುದೇ ರೋಗಗಳು ಇದ್ದರೆ ಅದು ಬೇಗ ಗುಣ ಆಗ್ತಾ ಇಲ್ಲ ಅಂದರೆ ನೀವು ಪಶ್ಚಿಮಮುಖಿ ವೀರ ಆಂಜನೇಯನ ಗರುಡಮುಖಿ ರೂಪ ಆಂಜನೇಯನ ಆರಾಧನೆಯನ್ನು ಮಾಡಬೇಕು. ಅಥವಾ ನಿಮಗೆ ದಟ್ಟ ದಾರಿದ್ರ್ಯಗಳು ಬಂದಿದ್ದ ಬಂದಿದೆ ಅಂದರೆ ಉತ್ತರ ರೂಪದಲ್ಲಿ ಉತ್ತರ ಉತ್ತರ ದಿಶೆಯಲ್ಲಿ ಆದಿವರಾಹ ರೂಪ ಆಂಜನೇಯನ ಮಂತ್ರವನ್ನು ಜಪ ಮಾಡಬೇಕು. ಅಥವಾ ಎಲ್ಲ ವಿದ್ಯೆಯ ಪ್ರಾಪ್ತಿ ಆಗಬೇಕಂತ ಹೇಳಿದರೆ ಅಥವಾ ಜನರಲ್ಲಿ ನಿಮಗೆ ಆಕರ್ಷಣೆ ಉತ್ಪತ್ತಿ ಆಗಬೇಕಂದ್ರೆ ಊರ್ಧ್ವಮುಖ ಅಂದರೆ ಮೇಲೆ ನೋಡಿ ಹಯಗ್ರೀವ ದೇವರ ಅನುಷ್ಠಾನವನ್ನು ಮಾಡಬೇಕು. ನೋಡಿ, ಈ ಮಂತ್ರವನ್ನು ಜಪಿಸುವಾಗ ಈ ಮಂತ್ರವನ್ನು ಜಪಿಸುವಾಗ ಎಲ್ಲ ರೀತಿಯಿಂದ ಕಷ್ಟ ನಷ್ಟಗಳು ಕೂಡ ಪರಿಹಾರವಾಗುತ್ತದೆ. ಇಲ್ಲಿ ನೋಡಿ, ನಿಮ್ಮ ಬಲಹಸ್ತದ ಮೇಲೆ ಎಡಹಸ್ತವನ್ನು ಇಟ್ಟುಕೊಳ್ಳಬೇಕು. ನಿಮ್ಮದು ನೋಡಿ, ಇದು ಬಲಹಸ್ತ, ಇದರ ಮೇಲೆ ಎಡಹಸ್ತ, ಈ ರೀತಿಯನ್ನು ಮಾಡಬೇಕು. ಬಲಹಸ್ತದ ಮೇಲೆ ಎಡಹಸ್ತವನ್ನು ಇಟ್ಕೊಂಡ್ಬಿಟ್ಟು ಆವಾಗ ನೀವು ಈ ಕೆಳಗಿನ ಮಂತ್ರಗಳನ್ನು ಜಪ ಮಾಡ್ತಾ ನಿಮಗೆ ಏನು ಸಮಸ್ಯೆ ಇದೆಯೋ ಆ ಆ ಆಯಾ ದೇವರ ದಿಕ್ಕಿಗೆ ನೀವು ಕುಳಿತುಕೊಂಡು ನೀವು ಜಪವನ್ನು ಮಾಡಿದರೆ ನಿಮ್ಮ ಸರ್ವ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಮಿತ್ರರೇ. ನೋಡಿ, ಈ ವಿಡಿಯೋವನ್ನು ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮಿತ್ರರೇ. ಯಾಕಂದರೆ ನೀವು ಎಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟು ನಾನು ಕೂಡ ಮುಂದೆ ಈಗ ನಿಮಗೆ ಕಾಲ ಭೈರವನ ತಂತ್ರವನ್ನು ಕೂಡ ಹೇಳ್ತಾ ಇದ್ದೀನಿ. ಯಾಕೆಂದರೆ ತಂತ್ರಗಳ ಪರವಾಗಿ ಯಾರೂ ಮಾಹಿತಿ ನೀಡಲ್ಲ. ಈಗ ನಾನು ನಿಮಗೆ ತಂತ್ರಗಳ ಪರವಾಗಿ ಮಾಹಿತಿಯನ್ನು ನೀಡಿಬಿಟ್ಟು ಮತ್ತೆ ಮುಂದೆ ದಶಮಹಾವಿದ್ಯೆಯ ಸಾಧನೆ ಅನುಷ್ಠಾನ ಹೇಗೆ ಮಾಡಬೇಕು, ಅದೇ ರೀತಿ ಎಲ್ಲ ರೀತಿಯಿಂದ ತಂತ್ರಗಳು, ಮಂತ್ರಗಳ, ಆಮೇಲೆ ನಿಮಗೆ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಯ ಎಲ್ಲ ಪರವಾಗಿ ಮಾಹಿತಿಯನ್ನು ನೀಡಲಿ ನೀಡಲಿಕ್ಕೆ ನನಗೆ ತುಂಬ ಅನುಕೂಲವಾಗುತ್ತೆ ಮಿತ್ರರೇ. ಹರೇ ಗಣೇಶ ನರಸಿಂಹ. ನನಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ nine double eight six three one seven four two three ಅಂತ ಇದೇ ನನ್ನ ನಂಬರು. ಈ ನನ್ನ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಹರೇ ಗಣೇಶ ನರಸಿಂಹ.